ಈ ಸಮಸ್ತ ನಾಡಿನ ಜನರಿಗೆ ಮತ್ತು ಈ ವಿಶ್ವದ ತುಂಬ ಇರುವ ಎಲ್ಲ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಬಾಬಾ ಸಾಹೇಬರ 133ನೇ ಜನ್ಮದಿನದಂದು ಅವರಿಗೆ ನನ್ನ ಹಾರ್ದಿಕವಾದ ಶುಭಾಶಯಗಳನ್ನ ತಿಳಿಸಲು ಬಯಸ್ತೇನೆ. ಇವಾಗ 2024 ಲೋಕಸಭಾ ಚುನಾವಣೆಯಲ್ಲಿ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರವನ್ನು ಪ್ರತಿನಿಧಿಸಬೇಕಂತ ನನ್ನ ಹಿತೈಷಿಗಳು ಮತ್ತು ನನ್ನ ಎಲ್ಲ ಹಿರಿಯರ ಒತ್ತಾಯದಿಂದ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ನೋಡಿದ್ರೆ ಬರೀ BJP ಮತ್ತು ಕಾಂಗ್ರೆಸ್ ಇದೆ. ಕಾಂಗ್ರೆಸ್ಸು BJPಗೆ ಅವ್ರದ್ದೇ ಆದಂಥ ಒಂದು ಪಕ್ಷಕ್ಕೆ ಟಿಕೆಟ್ ಕೊಡುವಂಥ ಒಂದು ಅನುಕರಣೆ ಇದೆ. ಈ ಅವರು ಕೊಡುವಂಥ ಈ ಪಕ್ಷ ಟಿಕೆಟ್ ಅನುಕರಣೆಯಲ್ಲಿ ನಾವು ಯಾರೂ ಸುಶಿಕ್ಷಿತರು, ತಿಳುವಳಿಕೆ ಇದ್ದವರು, ಪ್ರಜ್ಞಾವಂತರು ಮತ್ತು ಯಾರು ಜನರ ಬೆಂಬಲ ಇದೆ ಅವ್ರಿಗೆ ಟಿಕೆಟ್ ಕೊಡುವ ಯಾವ ಸಂಭಾವನೆಯೂ ಇಲ್ಲ. ಆ ಕಾರಣಕ್ಕಾಗಲೇ ನಾನು ಪಕ್ಷೇತರವಾಗಿ ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಯಾಕಂದರೆ ನೀವು ಕೇಳಿದಿರಿ, ಎಲ್ಲ ಪಕ್ಷಗಳು ನಿನ್ನ ಕಡೆ ದುಡ್ಡಿದೆಯೇನಾ, ನಿನ್ನ ಕಡೆ ಜಾತಿ ಬಲ ಇದೆಯೇನಾ, ನೀ ಏನು ಆ ಏರಿಯಾದಾಗ ಬಾಹುಬಲಿ ಇದೆಯೇನೋ ಅಂತ ಕೇಳ್ತಾ ಇದ್ದಾರೆ. ಸೊ ಅವರೇ ಮಾತ್ರ ಎಲೆಕ್ಷನ್ ಮಾಡೋದಾದರೆ ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ ಅಂತ ತಿಳ್ಕೊಂಡು ನಾನು ಈ 18,50,000 ಮತದಾರರಿರುವಂಥ ಚಿಕ್ಕೋಡಿ ಮತಕ್ಷೇತ್ರವನ್ನು ಪ್ರಜ್ಞಾವಂತರ ಪ್ರತಿನಿಧಿಯಾಗಿ ನಾನು ಪ್ರತಿಸ್ಪರ್ಧೆ ಮಾಡ್ತಾ ಇದ್ದೀನಿ. ಒಬ್ಬ ಶಿಕ್ಷಣ ಸಿಕ್ಕಿಲ್ಲ, ಒಳ್ಳೆಯ ಆರೋಗ್ಯ ಸಿಕ್ಕಿಲ್ಲ, ನಮಗೆ ಒಳ್ಳೆಯ ಒಂದು ನಮ್ಮ ಕಲಿತ ಮಕ್ಕಳಿಗೆ ನೌಕರಿ ಸುಧಾ ಕೊಡೋಕ್ಕಾಗ್ತಾ ಇಲ್ಲ ಇವರಿಗೆ 75 ವರ್ಷ. ಅದನ್ನ ನಾವು ನಮ್ಮ ಈ ಏನು ಮತದಾರ ಬಂಧುಗಳಿದಾರ, ಪ್ರಜ್ಞಾವಂತ ಮತದಾರರಿದಾರ, ಅವ್ರನ್ನ ತಗೊಂಡು ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾದಂಥ ಒಂದು ಅವಶ್ಯಕತೆ ಅಂತ ನಾನು ಅನ್ಸುತ್ತೆ.
ಸರ್, ಕ್ಷೇತ್ರದ ಬೆಂಬಲ ಹೆಂಗದ ನಿಮ್ಗೆ?
ತುಂಬ ಚೆನ್ನಾಗಿದೆ.